ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ.
ಹಾಕಿ ಹಾಕಿ ಇನ್ನೊಂದು ಹಾಕಿ.
ನಮ್ಮೂರ ಭೂಮಿ, ನಮ್ಮೂರ ಭೂಮಿ, ನಮ್ಮೂರ ಭೂಮಿ. ಕೆಡಿಬಿ, ಕೆಡಿಬಿ, ಕೆಡಿಬಿ. ಕೆಎಚ್ ಮುನಿಯಪ್ಪನವರಿಗೆ, ಕೆಎಚ್ ಮುನಿಯಪ್ಪನವರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ರೈತ ಮಹಿಳೆಯರಿಗೆ, ಯುವಜನ ಹೋರಾಟಕ್ಕೆ.
ಸತತವಾಗಿ 5ರಿಂದ 6 ದಿವಸದಿಂದ ಸ್ವಾತಂತ್ರ್ಯ ಉದ್ಯಾನದಲ್ಲಿ ಎಲ್ಲ ಹಿರಿಯರು, ವಯಸ್ಸಾದವರು, ಮಕ್ಕಳ ಸಮೇತ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ನಾವು ಸರ್ಕಾರಕ್ಕೆ ಏನ್ ಎಚ್ಚರಿಕೆ ಕೊಡ್ತೀರಾ? ಏನ್ ಮನವಿ, ಏನ್ ಬೇಡಿಕೆ, ನಮ್ಮ ಸಮಸ್ಯೆ ಹೇಳಿ ಅಮ್ಮ.
ನಮಸ್ಕಾರ ಮಾಧ್ಯಮದವರಿಗೆ. ನಾನು ಬೀದರ್ ಜಿಲ್ಲೆಯಿಂದ ಒಬ್ಬ ಮಹಿಳಾ ಅಧ್ಯಕ್ಷ ಆಗಿ ಬೆಂಗಳೂರು ತನಕ ಬಂದೀನಿ. ಯಾಕಂದ್ರ ಈ ಹೋರಾಟ ಭೂಮಿ ಸಲುವಾಗಿ ನಡೆದು. ಮನುಷ್ಯ ಎಷ್ಟೇ ದುಡ್ಡು ಗಳಿಸಬಹುದು, ಆದ್ರೆ ಭೂಮಿ ಗಳಿಸ್ಲಿಕ್ಕೆ ಎಲ್ಲರಿಗೂ ಸಾಧ್ಯ ಇಲ್ಲ. ಈ ರೈತರು ಇದ್ದ ಭೂಮಿಯನ್ನು ಕಳ್ಕೊತಾರ ಅಂದ್ರೆ ಇದು ಎಂತ ದುರದೃಷ್ಟ ಅದ ಇದು. ಅವ್ರು ಸತ್ಯಾಗ್ರಹ ಕೂತು ಎಷ್ಟು 2 ವರ್ಷ ಆದ್ರೂ ಇನ್ನ ರೈತರ ಕಡೆ ಇವ್ರು ಲಕ್ಷ ಕೊಟ್ಟಿಲ್ಲ, ಗಮನ ಹರಿಸಿಲ್ಲ. ಮತ್ ಇದು ರೈತರಿಗೆ ಮಾಡುವ ಇವರು ನಮ್ಮ ಮಾನ್ಯ ಸಿದ್ದರಾಮಯ್ಯನವರು ಗಮನ ಕೊಡ್ಬೇಕ ಕಡೆ. ಮಕ್ಕಳು ಸಹಿತ, ಮಹಿಳೆಯರು ಸಹಿತ ಬಂದು ಇಲ್ಲಿ ದೇವನಹಳ್ಳಿಯಿಂದ ಈಗ ಬಂದು ಇಲ್ಲಿ ಸತ್ಯಾಗ್ರಹ ಕುಂತಾರ. ನಾಳೆಗೆ ಮಾತುಕತೆ ಇಟ್ಟಿರ್ ಸಿದ್ದರಾಮಯ್ಯನವರೇ, ಇದಕ್ಕೆ ಸ್ಪಂದಿಸಿ ಒಳ್ಳೆ ರಿಸಲ್ಟ್ ಕೊಡ್ಬೇಕಂತ ಆಶಿಸ್ತೀನಿ. ನೀವು ಬಂದು ಅದನ್ನ ಮತ್ತ ನಾವು ಓಟ್ ಕೇಳ್ಯಾರ, ಈಗ ರೈತರಿಗೆ ಮೋಸ ಮಾಡ್ಲತ್ತೀರಿ ನೀವು. ಈ ತರ ಆಗ್ಬಾರ್ದು. ತಮ್ಮಲ್ಲಿ ಏನ್ ಕೇಳ್ಕೊತೀನಿ ಅಂದ್ರೆ, ನಮ್ಮ ರೈತರಿಗೆ ಒಂದು ಒಳ್ಳೆ ಸಜೆಷನ್, ಒಳ್ಳೆ ನ್ಯೂಸ್ ಕೊಡ್ರಿ. ನಾನು ಬೀದರ್ ವತಿಯಿಂದ ಕೇಳ್ತಾ ಇದ್ದೀನಿ. ಭೂಮಿ ಅಂದ್ರೆ ಎಲ್ಲರಿಗೂ ಅಷ್ಟೇ, ಆದ್ರೆ ರೈತರು ಭೂಮಿಯಿಂದಲೇ ಬದುಕ್ತಾರೆ. ಸರ್, ಒಂದು ನಿಮಗ್ ಧನ್ಯವಾದ ಹೇಳ್ತೀನಿ. ನಿಮ್ ಬೆಂಗಳೂರು ಬಸ್ಸಿನಾಗ, ಒಂದು ಸಿಟಿ ಬಸ್ಸಿನಾಗ ನಾನು ನೋಡೀನಿ, ನಮ್ ಸಿದ್ದರಾಮಯ್ಯನವ್ರ ಶಕ್ತಿ ಯೋಜನೆದಾಗ ನಮ್ಮ ಭೂಮಿ ನಮ್ಮ ಭವಿಷ್ಯ ಅಂತ ಒಂದು ಬಸ್ಸಿನ ಡಿಸ್ಪ್ಲೇ ಹಾಕಿರ್ ಸರ್. ಅದು ನೋಡಿ ನನಗೆ ಬಹಳ ಖುಷಿ ಆಯ್ತು. ಅದರಂತೆ ಆ ಭೂಮಿಗೂ ನೀವು ಕಿಮ್ಮತ್ ಕೊಡ್ರಿ. ಆಮೇಲೆ ಇಲ್ಲಿ ಕುಂತಂತ ಸತ್ಯಾಗ್ರಹ ಎಲ್ಲರೂ ಮಾಡ್ತಾ ಇದ್ದಾರ, ಅವರಿಗೂ ನಿಮ್ಮ ಸಪೋರ್ಟ್ ಇರ್ಲಿ ಅಂತ ನಾನು ಬೀದರ್ ವತಿಯಿಂದ ಕೇಳ್ತೀನಿ. ಮತ್ತೆ ನಮ್ಮ ಬೀದರ್ ಜಿಲ್ಲೆಯಿಂದನೂ ಇಲ್ಲಿ ಕುಂತಂತ ದೇವನಹಳ್ಳಿ ರೈತರಿಗೆ ಒಂದು ಸಪೋರ್ಟ್ ಕೊಡ್ತೀನಿ ಅಂತ ಹೇಳಿ ನಾನು ಆಶ್ವಾಸನೆ ಕೊಡ್ತೀನಿ. ಬೀದರ್ ಜಿಲ್ಲೆಯಿಂದ ನಾನು ಶಾಂತಮ್ಮ ಮುರಿಗೆ, ರೈತ ಮಹಿಳೆ ಇದ್ದೀನಿ ನಾನು. Thank you.